ಹಾಯ್ ಆಲ್, ಇದು ಗುರುವಾರದ ಮಿನಿ ವ್ಲಾಗ್ ಐತಿ. ಇವತ್ತು ಗಣೇಶ್ ವಿಸರ್ಜನೆ ಇದ. ಯಶು ಸಾಯಂಕಾಲ 6:30 ಆಗೈತಿ ಇವಾಗ. ಯಶು ರಂಗೋಲಿ ಹಾಕಕತ್ತಿದಾರು. ಆಮೇಲೆ ಇಲ್ಲಿ ನಮ್ಮ ಮಮ್ಮಿ ಎಲ್ಲ ಅಡುಗೆಗೆ ಪ್ರಿಪರೇಷನ್ ಮಾಡ್ಕೊಕತ್ತಿದಾರು ಹೋಳ್ಗೆ ಮಾಡಾಕ.
ನೋಡ್ಬರ್ರಿ, ಇಲ್ಲಿ ಕಡ್ಡೆ ಬೀಜ ಇಟ್ಕೊಂಡಿರ್ತೇವಿ.
ಈ ಕಡೆ ಸರಿ, ದೇವ್ರ ಮುಂದೆ ಹೋಗ್ಬೇಡ್ರಿ.
ಇದು ಕಡ್ಡೆ ಒಂದೇ ಕಡೆ ಇರ್ತೈತ್ರಿ, ಈ ಕಡ್ಡೆ ಬೀಜ.
ಏನೇನು ಮ್ಯಾಜಿಕ್ ಬರವತ್ತಲ್ಲ. ಕಡ್ಡಿ ಬೆಲ್ಲ ಸುರ್ಸುರಿ ಐತಿ.
ನಿಮಗೆ ಅನ್ನಪೂರ್ಣ ಮಾಡಿ.
ನಾ ದೀಪ ಹಚ್ಚೋದ ಮತ್ತು ದೇವ್ರ ಪೂಜೆ ಸಾಯಂಕಾಲದ ಮಾಡ್ಕೊಕತ್ತಿದ್ದೀನಿ ಇಲ್ಲಿ. ಇದು ಸಿದ್ಧಿವಿನಾಯಕ ಪೂಜೆ ಐತಿ. ಆಮೇಲೆ ಇಲ್ಲಿ ಮಮ್ಮಿ ಹೋಳ್ಗೆ ರೆಡಿ ಮಾಡಿದಾರು. ನಮ್ಮ ಮಾಮ ಬಂದಾರು ಗಣೇಶ ಪೂಜೆಗೆ ಅಂಥೇಳಿ. ಇದು ದೊಡ್ಡ ವ್ಲಾಗು ಒಂದೈತಿ, ಲಾಂಗ್ ವ್ಲಾಗ, ನೀವು ಯೂಟ್ಯೂಬ್ದಾಗ ಹೋಗಿ ನೋಡಬೇಕು. ಆಮೇಲೆ ಗಣೇಶನ ಕಳಿಸಿದ ಮೇಲೆ ಹೊರಗೆ ನಿಂತಿದ್ದೆವು, ಆರತಿ ಮಾಡಿ ಕಳಿಸಿದ್ವಿ. ಹೀಗಿತ್ತು ಇವತ್ತಿನ ಮಿನಿ ವ್ಲಾಗ್.